ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಸೇವಂತಿಗೆ ಗಿಡ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಇದರಲ್ಲಿ ಹೂವೆಲ್ಲ ಹಾರ್ವೆಸ್ಟ್ ಮಾಡಾದ್ಮೇಲೆ ಈ ಥರ ಕಡ್ಡಿ ಎಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ಕಟ್ ಮಾಡಿ ತೆಗೆದಿಡಬೇಕು. ಮತ್ತು ನಾವು ಹೂವು ಹಾರ್ವೆಸ್ಟ್ ಮಾಡಿಲ್ಲ ಅಂದರೆ ನೋಡಿ ಯಾವ ಥರ ಆಗಿದೆ ಎಲ್ಲ, ಅಂದರೆ ಎಲ್ಲ ಒಣಗೋಗಿರೋ ಥರ ಮತ್ತು ಕೊಳ್ತೋಗಿರೋ ಥರ ಎಲ್ಲ ಆಗಿದೆ. ಇವತ್ತು ಅದನ್ನ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಬಿಡಬಾರ್ದು ಸೇವಂತಿಗೆ ಗಿಡದಲ್ಲಿ. ಅವಾಗವಾಗ ನಾವು ಈ ಥರ ಹೂವೆಲ್ಲ ಆದಮೇಲೆ ಮುಗ್ದೋದ್ಮೇಲೆ ಕಡ್ಡಿ ಇರುತ್ತಲ್ಲ, ಅದನ್ನೆಲ್ಲನೂ ಕಟ್ ಮಾಡಿ ತೆಗೆದಿಡಬೇಕು. ಇಲ್ಲಾಂದರೆ ಫಂಗಸ್ ಆಗೋ ಚಾನ್ಸೂ ಸಹ ಇರುತ್ತೆ. ಮತ್ತು ಅದು ಬುಡದಲ್ಲಿ ಜಾಸ್ತಿ ಎಲೆಗಳೆಲ್ಲ ಇರುತ್ತಲ್ಲ, ಅದನ್ನು ಸಹ ಬಿಡಬಾರ್ದು. ನನ್ನ ಗಾರ್ಡನಲ್ಲಿ ಸೇವಂತಿಗೆ ಗಿಡ ತುಂಬಾ ಇದೆ, ಹಾಗಾಗಿ ಇಷ್ಟೆಲ್ಲ ಹೂವಿದೆ. ಅಂದರೆ ನಾನು ಹೆಚ್ಚಿಗೆ ಸೇವಂತಿಗೆ ಹೂವು ಹಾರ್ವೆಸ್ಟ್ ಮಾಡಲ್ಲ, ನನಗೆ ದಾಸವಾಳ ಹೂವೇ ಸಿಗುತ್ತೆ ಪೂಜೆಗೆಲ್ಲ. ಹಾಗಾಗಿ ನಾನು ಹೆಚ್ಚಾಗಿ ಸೇವಂತಿಗೆ ಹೂವು ಹಾರ್ವೆಸ್ಟ್ ಮಾಡಲ್ಲ ಅಷ್ಟು, ಅದಕ್ಕಾಗಿ ಅದು ಅಷ್ಟೊಂದು ಹೂವೆಲ್ಲ ಇದೆ. ಇವತ್ತು ನಾನು ಅದು ಬರೀ ಕಡ್ಡಿ ಕಡ್ಡಿಯಾಗಿರುತ್ತಲ್ಲ, ಆ ಕಡ್ಡಿ ಎಲ್ಲನೂ ತೆಗಿತಾ ಇದ್ದೀನಿ. ಅಂದರೂ ಸುಮಾರು ಹೂವೆಲ್ಲ ಒಣಗೋದಂಗಾಗಿದೆ, ಅಂದರೆ ಕೊಳ್ತೋದಂಗಾಗಿದೆ, ಏನು ಮಾಡೋಕ್ಕಾಗೋದಿಲ್ಲ. ಅದನ್ನೆಲ್ಲ ತೆಗೆದು ನಾನಿವತ್ತು ಅಂದರೆ ಗೊಬ್ಬರಕ್ಕೆ ಹಾಕೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ಲಾಸ್ಟಲ್ಲಿ ತೋರಿಸ್ತೀನಿ ಎಷ್ಟು ಹೂ ಸಿಕ್ತು ಈ ಕ್ಲೀನ್ ಮಾಡೋವಾಗ ಅಂತ. ನೋಡಿ, ಈ ಥರ ಕಡ್ಡಿ ಎಲ್ಲ ತೆಗೆದಿಡಬೇಕು. ಅದು ತೆಗೆದಾಗ ಇನ್ನು ಪಕ್ಕದಲ್ಲಿ ಕೆಳಗಡೆ ಎಲ್ಲ ಸಸಿ ಬರ್ತಾ ಇರುತ್ತೆ ನೋಡಿ, ಹೊಸ ಸಸಿಗಳು. ಅದು ಚೆನ್ನಾಗಿ ಚಿಗುರೆಲ್ಲ ಬಂದು ಅದರಿಂದ ನಮಗೆ ಬೇರೆ ಹೊಸ ಹೂವು ಸಹ ಸಿಗುತ್ತೆ. ನೀವು ಇದನ್ನು ನಾನು ಈಗ ಕಟ್ ಮಾಡಿ ತೆಗಿತಾ ಇದ್ದೀನಲ್ಲ, ಆ ಕಡ್ಡಿನೂ ಸಹ ಇಟ್ಟರೂ ಬರುತ್ತೆ. ಸೇವಂತಿಗೆ ಗಿಡ ಬೆಳೆಸೋದೇನು ಕಷ್ಟ ಅಲ್ಲ ನನ್ನ ಪ್ರಕಾರ. ನೋಡಿ, ಇದೆಲ್ಲ ಎಷ್ಟೊಂದು ಸಸಿಗಳೆಲ್ಲ ಬಂದಿದೆ. ಈಗ ನಾನು ಅದು ಹೂವು ಇರೋ ಅಂಥದ್ದನ್ನು ಈ ಥರ ಹಿಂಗೆ ಒಂದು ದಾರ ಹಾಕಿ ಕಟ್ಟುತ್ತಾ ಇದ್ದೀನಿ. ಇನ್ನು ಅದು ಹೂವು ಮುಗಿದ ಮೇಲೆ ಮತ್ತೆ ನಾನು ಅದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ. ಇನ್ನು ಸಣ್ಣ ಸಣ್ಣ ಸಸಿಗಳೆಲ್ಲ ಇರುತ್ತಲ್ಲ, ಅದರಿಂದ ನಮಗೆ ನೆಕ್ಸ್ಟು ಹೂವು ಬರುತ್ತೆ. ನೋಡಿ, ಈ ಥರ ಕಟ್ಟಿರ್ತೀನಿ ನಾನು. ಈ ಪಿಂಕ್ ಕಲರ್ ಸೇವಂತಿಗೆ ಮತ್ತು ಇನ್ನೊಂದು ಚಿಕ್ಕ ಚಿಕ್ಕದಾಗಿ ಬರುತ್ತೆ ನೋಡಿ, ಪಿಂಕಲ್ಲೇ ಡಬಲ್ ಕಲರ್ ಬರುತ್ತಲ್ಲ ಅದು. ಇದು ತುಂಬಾ ಸ್ಮೂತ್ ಇರುತ್ತೆ ಗಿಡ, ಸ್ವಲ್ಪ ಹಿಂಗೆ ಮುಟ್ಟಿದ್ರೂ ಸಾಕು ಅದು ಮುರಿದೋಗ್ಬಿಡುತ್ತೆ. ಇದು ಕ್ಲೀನ್ ಮಾಡಬೇಕಾದ್ರೆ ತುಂಬಾ ಮುರಿದೋಯ್ತು, ಮತ್ತು ಮೊಗ್ಗುನು ಸಹ ಉದುರೋಗಿ ಮುರಿದೋದು ಎಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಈ ಥರ ಕ್ಲೀನ್ ಮಾಡೋವಾಗ ಅವಾಗವಾಗ ಈ ಥರ ಆಗುತ್ತೆ ನೋಡಿ. ಅದರಲ್ಲಿ ಕಪ್ಪು ಏನು ಸಹ ಹತ್ತಿದೆ, ಅದಕ್ಕೆ ನಿಮಾಯಿಲೋ ಏನಾದರೂ ಸ್ಪ್ರೇ ಮಾಡಬೇಕು. ನಾನು ಹಂಗೆ ಕೈನಲ್ಲೇ ಒಸಗ್ತಾ ಇದ್ದೀನಿ. ಈ ಥರ ಕೈಲೇ ಒಸಕಿದ್ರೂ ಸಹ ಹೊಲ್ಟೋಗ್ಬಿಡುತ್ತೆ. ಅಂದರೆ ತುಂಬ ಚೆನ್ನಾಗಿ ಬಿಟ್ಟಿದೆ ನನ್ನ ಗಾರ್ಡನಲ್ಲಿ ಸೇವಂತಿಗೆ, ಪಿಂಕ್ ಸೇವಂತಿಗೆ ಅಂತೂ ತುಂಬಾ ಚೆನ್ನಾಗಿ ಬಿಟ್ಟಿದೆ. ಇನ್ನು ಬೇರೆ ಸೇವಂತಿಗೆಗಳು ಯೆಲ್ಲೋ ಕಲರ್ ಎಲ್ಲ ಇದೆಯಲ್ಲ, ವೈಟು ಯೆಲ್ಲೋ ಎಲ್ಲ, ಅದು ಇವಾಗಿನ್ನೂ ಮೊಗ್ಗು ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಇದು ಪಿಂಕ್ ಮಾತ್ರ ವರ್ಷ ಇಡೀ ಹೂ ಬಿಡುತ್ತೆ, ಇದಕ್ಕೇನು ಸೀಸನ್ ಅಂತಲೇ ಇಲ್ಲ, ನಮಗೆ ವರ್ಷ ಇಡೀ ಹೂ ಸಿಗುತ್ತೆ ಇದರಲ್ಲಿ. ನಾನು ವರ್ಷ ಇಡೀ ಬಿಡುತ್ತಲ್ಲ ಅನ್ನೋದಕ್ಕೋಸ್ಕರನೇ ನಾನು ಈ ಪಿಂಕನ್ನ ಜಾಸ್ತಿ ಮಾಡ್ಕೊಂಡಿದ್ದೀನಿ ಗಾರ್ಡನಲ್ಲಿ. ಹಾಗಾಗಿ ನನಗೆ ತುಂಬಾ ಹೂ ಸಿಗುತ್ತೆ ಇದು ಪಿಂಕ್ ಕಲರ್ ಮಾತ್ರ. ನೋಡಿ, ಅದು ಒಣಗಿರೋ ಕಡ್ಡಿ ಮತ್ತು ಹೂವು ಮುಗ್ದೋಗಿರೋ ಅಂತಹ ಕಡ್ಡಿ ಅದೆಲ್ಲ ಕಟ್ ಮಾಡಿ ತೆಗೆದಿಡಬೇಕು.
ತುಂಬ ಜನ ಕೇಳ್ತಾ ಇದ್ದೀರಾ, ನಮಗೆ ಸೇವಂತಿಗೆ ಕಟಿಂಗ್ ಕಳಿಸ್ಕೊಡಿ ಮತ್ತು ಸೇವಂತಿಗೆದು ಸಸಿ ಕಳಿಸ್ಕೊಡಿ ಅಂತ ಕೇಳ್ತಿದ್ದೀರಾ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ, ನನಗೆ ಕಳಿಸೋದಕ್ಕೆಲ್ಲ ಬರೋದಿಲ್ಲ ಮತ್ತು ಕಳ್ಸೋಕ್ಕಾಗೋದಿಲ್ಲ. ಇಲ್ಲಿಗೆ ಬಂದವರಿಗೆ ನಾನು ಯಾವತ್ತೂ ಬರೀ ಕೈನಲ್ಲಿ ಕಳಿಸಿಲ್ಲ. ಅವರು ಯಾವ ಗಿಡ ಕೇಳ್ತಾರೆ ನಾನು ಅದನ್ನು ಕೊಟ್ಟು ಕಳಿಸಿರ್ತೀನಿ. ಅಂದರೆ ನನ್ನ ಗಾರ್ಡನಲ್ಲಿ ಯಾವ ಗಿಡ ಇರುತ್ತೆ ಅವ್ರು ಅದನ್ನು ಕೇಳಿದಾಗ ನಾನು ಕೊಟ್ಟಿರ್ತೀನಿ. ಅಂದರೆ ಕಳ್ಸೋಕ್ಕೆಲ್ಲ ಆಗೋದಿಲ್ಲ, ಬೇಜಾರು ಮಾಡ್ಕೋಬೇಡಿ. ಈ ಸೇವಂತಿಗೆ ಗಿಡ ಬೆಳೆಸೋದೇನು ಕಷ್ಟ ಅಂತ ನನಗೆ ಅನ್ಸೋದಿಲ್ಲ, ಈಸಿಯಾಗಿ ಬೆಳೆಸ್ಕೋಬೋದು. ನಾವು ಒಂದು ಕಟಿಂಗಿಂದನೂ ಸಹ ಬೆಳೆಸ್ಬೋದು ಮತ್ತು ಸಸಿ ತಂದು ಹಾಕೊಂಡು ಸಹ ಬೆಳೆಸ್ಬೋದು. ಇದನ್ನು ನೋಡಿ, ನಾನು ಕಟಿಂಗಿಂದನೇ ಬೆಳೆಸಿದ್ದು, ತುಂಬ ಚೆನ್ನಾಗಿ ಬಂದಿದೆ. ನಾನು ಒಂದು ಸಸಿಯಿಂದ ನಾನು ಇಷ್ಟೆಲ್ಲ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಎಲ್ಲ ತೆಗೆದು ಬಿಡಿ, ಬಿಡಬೇಡ್ದು ಅದರಲ್ಲಿ. ನೋಡಿ ಹೆಂಗಾಗಿದೆ ಹೂವೆಲ್ಲ. ನಾವು ಹಾರ್ವೆಸ್ಟ್ ಮಾಡಿಲ್ಲ ಅಂದರೆ ಈ ಥರ ಆಗುತ್ತೆ. ಅದರಲ್ಲೂ ಗೊಂಚಲು ಗೊಂಚಲು ಹೂ ಬಿಟ್ಟಿರುತ್ತೆ, ನೋಡೋದಕ್ಕಂತೂ ತುಂಬಾ ಖುಷಿ ಆಗುತ್ತೆ. ಅಂದರೆ ನಾನು ಸೇವಂತಿಗೆ ಹೂವು ಹೆಚ್ಚು ಹಾರ್ವೆಸ್ಟ್ ಮಾಡ್ತಿರ್ಲಿಲ್ಲ, ಪೂಜೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾರ್ವೆಸ್ಟ್ ಮಾಡಿ ಮಿಕ್ಕಿದ ಹೂವೆಲ್ಲ ಹಂಗೆ ಬಿಡ್ತಿದ್ದೆ. ಅಂದರೆ ನೋಡೋದಕ್ಕೂ ಚೆನ್ನಾಗಿರುತ್ತಲ್ಲ ಗಾರ್ಡನಲ್ಲಿ ಅಂತ ಅಂದ್ಬಿಟ್ಟು ಹಂಗೆ ಬಿಡ್ತಿದ್ದೆ. ಹಂಗಾಗಿ ಅಷ್ಟೆಲ್ಲ ಹೂವು ಹಾಳಾಗಿದೆ, ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ನಾನು ನಮ್ಮ ಪರಿಚಯದವ್ರಿಗೂ ಸಹ ಕೊಡ್ತೀನಿ, ಅವ್ರಿಗೆ ಪೂಜೆಗೆಲ್ಲ ಅವರು ಇಸ್ಕೊಂಡು ಹೋಗ್ತಾರೆ. ಮತ್ತು ನಾನು ನಮ್ಮನೆಯಲ್ಲೂ ಪೂಜೆಗೆಲ್ಲ ಹಾರ್ವೆಸ್ಟ್ ಮಾಡ್ತೀನಿ. ಅಂದ್ರೂ ಹೂವು ಬಿಡ್ತಾನೇ ಇರುತ್ತೆ. ನನ್ನ ಗಾರ್ಡನಲ್ಲಿ ಒಂದು ಏಳು ಕಲ್ಲರು ಸೇವಂತಿಗೆ ಗಿಡ ಇದೆ. ಅಂದರೆ ಇದು ಮಾತ್ರ ವರ್ಷ ಇಡೀ ಬಿಡುತ್ತೆ, ಮತ್ತು ಮಿಕ್ಕದವೆಲ್ಲ ಅದು ಸೀಸನ್ನಲ್ಲಿ ಬಿಡುತ್ತೆ. ಕೆಲವ್ರು ಹೇಳ್ತೀರಾ ನಮ್ಮ ಗಾರ್ಡನಲ್ಲಿ ಸೇವಂತಿಗೆ ಗಿಡ ಬರೋದೇ ಇಲ್ಲ, ನಾವು ಎಷ್ಟು ಕೇರ್ ಮಾಡಿದ್ರು ಅದು ಬರೋದಿಲ್ಲ, ಎಲ್ಲ ಸತ್ತೋಗುತ್ತೆ ಅಂತಲೂ ಹೇಳ್ತೀರಾ. ಅಂದರೆ ಮರಳು ಜಾಸ್ತಿ ಹಾಕೊಳ್ಳಿ ಇದಕ್ಕೆ. ಮಣ್ಣು ನೀವು ಪಾಟಿ ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ಮರಳು ಜಾಸ್ತಿ ಹಾಕೊಳ್ಳಿ. ಮತ್ತು ಕುರಿ ಗೊಬ್ಬರ ಅಥವಾ ಹಸುವಿನ ಗೊಬ್ಬರ ಯಾವುದಾದ್ರೂ ಸರಿ ಅದು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಬೇವಿನ ಹಿಂಡಿ ಇಷ್ಟೆಲ್ಲ ಮಿಕ್ಸ್ ಮಾಡಿಬಿಟ್ಟು ನೀವು ಹಾಕಿ. ಅದರಲ್ಲಿ ಕೋಕೋಪೀಟು ಹಾಕೋಬೋದು. ನಾನು ಯಾವುದೇ ರೀತಿ ಕೋಕೋಪೀಟೆಲ್ಲ ಹಾಕೋದಿಲ್ಲ, ನಿಮ್ಮ ಹತ್ರ ಇತ್ತು ಅಂದರೆ ನೀವು ಹಾಕೊಳ್ಳಿ. ನಾನು ಇದು ಸೇವಂತಿಗೆ ಗಿಡ ಇಡಬೇಕಾದ್ರೆ ನಾನೇನು ಮರಳೇನು ಹಾಕಿಲ್ಲ, ಯಾಕೆಂದರೆ ನನಗೆ ಮರಳು ಸಿಗೋದಿಲ್ಲ, ಹಂಗಾಗಿ ನಾನೇನು ಮರಳು ಹಾಕಿಲ್ಲ. ಅಂದ್ರೂ ನೋಡಿ ಎಷ್ಟು ಚೆನ್ನಾಗಿದೆ. ಕೆಲವ್ರು ಹೇಳ್ತಿರಲ್ಲ, ಅದಕ್ಕೋಸ್ಕರ ನಾನು ಹೇಳ್ದೆ ಅಷ್ಟೇ ಮರ ಮರಳು ಹಾಕಿ ಅಂತ. ನಾನು ಯಾವುದೇ ರೀತಿ ಮರಳೆಲ್ಲ ಏನೂ ಹಾಕಿಲ್ಲ. ಅಂದರೆ ನಾನು ಕೋಕೋಪೀಟು ಹಾಕಿಲ್ಲ, ಮರಳು ಹಾಕಿಲ್ಲ. ಬರೀ ನಾನು ಇದಕ್ಕೆ ಫಸ್ಟ್ ಹಾಕಿರೋ ಅಂಥದ್ದು ಅಂದರೆ ಗೊಬ್ಬರ ಏನೂ ಹಾಕೇ ಇಲ್ಲ. ನಾನು ಫಸ್ಟು ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗ ಯಾವುದೇ ರೀತಿ ನಾನು ಗೊಬ್ಬರ ಏನೂ ತಂದಿಲ್ಲ. ಹಸುವಿನ ಗೊಬ್ಬರ ಆಗಲಿ ಅಥವಾ ಕುರಿ ಗೊಬ್ಬರ ಆಗಲಿ ನಾನು ಏನೂ ತೊಗೊಂಬಂದಿರೋದಿಲ್ಲ. ಅದಕ್ಕೆ ನಾನು ಪಾಟಿ ಮಿಕ್ಸು ಅಂತ ಅಂದರೆ ಸ್ವಲ್ಪ ಈ ಬೇವಿನ ಹಿಂಡಿ ಮಿಕ್ಸ್ ಮಾಡಿಬಿಟ್ಟು ಮಣ್ಣಲ್ಲಿ ಹಾಕಿದ್ದೆ ಅಷ್ಟೇ. ಅಂದರೆ ನಾನು ಕಿಚನ್ ವೇಸ್ಟು ಅಥವಾ ಗಾರ್ಡನ್ ವೇಸ್ಟನ್ನ ಹಾಕ್ಬಿಟ್ಟು ನಾನು ರೀಪಾಟ್ ಮಾಡಿರ್ತೀನಲ್ಲ, ಅದೇ ನನಗೆ ಗೊಬ್ಬರ ಆಗಿರೋದು. ಅಂದರೆ ನಾನು ಈ ನಡುವೆ ಅಷ್ಟೇ ನಾನು ಕುರಿ ಗೊಬ್ಬರ ಮತ್ತು ಹಸುವಿನ ಗೊಬ್ಬರ ಇಂಥದನ್ನೆಲ್ಲ ತೊಗೊಂಡು ಬರ್ತಾ ಇರೋದು. ನೀವು ಪಾಟಿಗೆ ಮಿಕ್ಸ್ ಮಾಡೋರು ಇದನ್ನೆಲ್ಲ ಹಾಕೊಳ್ಳಿ, ಮರಳು ಮತ್ತು ಕುರಿ ಗೊಬ್ಬರ, ಹಸುವಿನ ಗೊಬ್ಬರ ಅಥವಾ ಕೋಕೋಪೀಟು ಮತ್ತು ಬೇವಿನ ಹಿಂಡಿ ಇದನ್ನೆಲ್ಲ ಮಾ ಹಾಕ್ಕೊಂಡು ಮಿಕ್ಸ್ ಮಾಡಿ ನೀವು ಸಸಿಗಳನ್ನ ನೆಡ್ಬೋದು. ಅಂದರೆ ನಾನು ಮೊದಲು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗ ಇದೆಲ್ಲ ನಾನು ಏನೂ ಹಾಕಿರಲಿಲ್ಲ ಅಷ್ಟೇ. ಆದರೂ ನಾನು ಏನೂ ಹಾಕಿಲ್ಲ ಅಂದ್ರೂ ನನ್ನ ಗಾರ್ಡನಲ್ಲಿ ಗಿಡಗಳೆಲ್ಲ ತುಂಬ ಚೆನ್ನಾಗೂ ಸಹ ಬಂದಿತ್ತು. ಈಗಲೂ ಅಷ್ಟೇ, ನಾನು ಪಾಟಿಂಗ್ ಮಿಕ್ಸ್ ಎಲ್ಲ ಮಾಡಬೇಕಾದಾಗ ನಾನು ಕೊಕೊಪೀಟು ನಾನು ತರೋದೇ ಇಲ್ಲ, ನಾನು ಕೊಕೊಪೀಟು ಬಳಸೋದೇ ಇಲ್ಲ ನೋಡಿ. ಆದರೂ ನನ್ನ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬರುತ್ತೆ ಮತ್ತು ತರಕಾರಿನೂ ಸಹ ಬರುತ್ತೆ. ನಾನು ಜಾಸ್ತಿ ಬಳಸೋದು ಅಂದರೆ ನಾನು ಗಾರ್ಡನ್ ವೇಸ್ಟು ಮತ್ತು ಕಿಚನ್ ವೇಸ್ಟು, ಈ ಎರಡಿಂದನೇ ನಾನು ಗೊಬ್ಬರ ರೆಡಿ ಮಾಡ್ಕೊಳ್ಳೋದು. ಅದರಲ್ಲಿ ಎಷ್ಟೊಂದೆಲ್ಲ ಹೂವಿದ್ದಾವೆ ಅಂದರೆ ನಾನು ಆ ಚೆನ್ನ ಚೆನ್ನಾಗಿರೋ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿದ್ದೀನಿ. ಮಿಕ್ಕಿದ್ದು ಚೆನ್ನಾಗಿಲ್ದೇ ಇರೋ ಹೂವು ಅಂತ ಎಲ್ಲನೂ ನಾನು ಆ ಗಾರ್ಡನ್ ವೇಸ್ಟ್ಗೆ ಹಾಕಿರ್ತೀನಿ. ನೋಡಿ ಎಷ್ಟೊಂದು ಹೂವೆಲ್ಲ ಹಾಳಾಗಿದೆ. ಈ ಕಡ್ಡಿ ಎಲ್ಲನೂ ನಾನು ಕಟ್ ಮಾಡಿ ತೆಗಿತಾ ಇದ್ದೀನಲ್ಲ, ಆ ಕಡ್ಡಿ ಇಟ್ರೂ ಬರುತ್ತೆ. ಏನು ಇದಕ್ಕೆ ಎಕ್ಸ್ಟ್ರಾ ಕೇರಿಂಗ್ ಅಂತ ಏನಿಲ್ಲ ಸೇವಂತಿಗೆ ಗಿಡಗಳಿಗೆ. ಅಂದರೆ ಸ್ವಲ್ಪ ಇದಕ್ಕೆ ಇದು ಕಪ್ಪುದು ಏನು ಥರ ಬರುತ್ತೆ ನೋಡಿ, ಸಣ್ಣ ಸಣ್ಣದು ನಾನು ಆವಾಗಲೇ ತೋರಿಸ್ದೆ ನೋಡಿ, ಆ ಥರ ಬರುತ್ತೆ ಅಷ್ಟೇ. ಅದು ಬಂದಾಗ ನೋಡಿಕೊಂಡು ನೀಮ್ ಆಯಿಲು ಅಥವಾ ಏನಾದರೂ ಸ್ಪ್ರೇ ಮಾಡ್ತು ಅಂದರೆ ಹೋಗುತ್ತೆ ಅದು. ಇದಕ್ಕೇನು ಜಾಸ್ತಿ ಏನು ಫಂಗಸ್ ಅಂತ ಏನೂ ಆಗೋದಿಲ್ಲ. ಈ ಸೇವಂತಿಗೆ ಗಿಡಕ್ಕೆ ಮಣ್ಣು ಸ್ವಲ್ಪ ಫ್ರೀ ಆಗಿರಬೇಕು, ಉಡಿ ಉಡಿಯಾಗಿರಬೇಕು, ಅವಾಗೇನೆ ಗಿಡ ಚೆನ್ನಾಗಿ ಬರೋದು ಮತ್ತು ಸಸಿಗಳೆಲ್ಲ ಬರೋದಕ್ಕೂ ಸಹ ಅನುಕೂಲ ಆಗುತ್ತೆ. ನೋಡಿ ಅಲ್ಲಿ ಎಲ್ಲ ಪಾಟಲ್ಲೂ ಅಷ್ಟೇ ಎಷ್ಟೊಂದು ಸಸಿಗಳೆಲ್ಲ ಬಂದಿದೆ. ಈ ವರ್ಷನೇ ನಾನು ಸೇವಂತಿಗೆ ಗಿಡಗಳನ್ನ ಜಾಸ್ತಿ ಮಾಡ್ಕೊಂಡಿರೋದು. ನೋಡಿ ಅದು ಕಟ್ ಮಾಡಿಬಿಟ್ಟು ಅದು ಒಣಗಿರೋ ಕಡ್ಡಿ ಮತ್ತು ಹೂವೆಲ್ಲ ಆಗಿ ಮುಗ್ದೋಗಿರೋ ಅಂತಹದ್ದು ಕಡ್ಡಿ ಇರುತ್ತಲ್ಲ, ಅದೆಲ್ಲ ಕಟ್ ಮಾಡಿಬಿಟ್ಟು ಒಂದು ಕೋಲು ಈ ಥರ ಸಪೋರ್ಟ್ ಕೊಟ್ಬಿಟ್ಟು ಅದಕ್ಕೆ ಒಂದು ದಾರ ಹಾಕಿ ಕಟ್ತು ಅಂದರೆ ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಯಾವುದೇ ರೀತಿ ಫಂಗಸ್ಸೂ ಸಹ ಆಗೋದಿಲ್ಲ. ನೋಡಿ ಅದು ಚೆನ್ನ ಚೆನ್ನಾಗಿರೋ ಹೂವೆಲ್ಲನೂ ನಾನು ಅದು ಹಾರ್ವೆಸ್ಟ್ ಮಾಡಿಬಿಟ್ಟು ಒಂದು ಬಕೆಟಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ಇದು ವೈಟು, ಆವಾಗಲೇ ತೋರಿಸಿದ್ದು ನಾನು ಪಿಂಕು, ಬರೀ ಪಿಂಕೇ ನಾನು ಕ್ಲೀನ್ ಮಾಡಿರೋದು. ನೋಡಿ ಇದೆರಡೂ ವೈಟು, ಅಂದರೆ ದೊಡ್ಡ ದೊಡ್ಡದಾಗಿ ಹೂ ಬಿಡುತ್ತೆ ಇದು. ಇದು ಅಷ್ಟೇ ಮೊಗ್ಗಾಗಿದೆ ಇವಾಗ. ಅಂದರೆ ಅದಕ್ಕೂ ಸ್ವಲ್ಪ ಅದು ಕೆಳಗಡೆ ಎಲೆ ಎಲ್ಲ ತೆಗಿತು ಅಂದರೆ ಅದಕ್ಕೆ ಗಾಳಿ ಆಡೋದಕ್ಕೂ ಅನುಕೂಲ ಆಗುತ್ತೆ. ನಾವು ನೋಡಿ ಈ ಥರ ಫ್ರೀಯಾಗಿರಬೇಕು ಸೇವಂತಿಗೆ ಗಿಡದಲ್ಲಿ. ನೋಡಿ ಇದು ಒಂದು ಲೈನಲ್ಲೇ ಇಷ್ಟೆಲ್ಲ ವೇಸ್ಟ್ ಸಿಕ್ಕಿದೆ. ಅಂದರೆ ಅಲ್ಲಿ ನಾವು ಬಟ್ಟೆ ಒಗೆಯೋ ಕಲ್ಲು ಹಾಕಿದ್ದೀವಲ್ಲ, ಆ ಕಲ್ಲು ಪಕ್ಕದಲ್ಲಿ ಇಟ್ಟಿದ್ದೀನಿ ನೋಡಿ ಸೇವಂತಿಗೆ ಗಿಡ. ಅಂದರೆ ಆ ಲೈನಲ್ಲಿ ಮಾತ್ರನೇ ಇಷ್ಟೊಂದೆಲ್ಲ ವೇಸ್ಟು ಸಿಕ್ಕಿರೋದು. ಇನ್ನು ಇದು ಈ ಕಡೆ ಇನ್ನು ಮೆಟ್ಲತ್ತಿ ಬರ್ತೀವಿ ನೋಡಿ, ಆ ಮೆಟ್ಲು ಪಕ್ಕದಲ್ಲಿ ಇಟ್ಟಿದ್ದೀನಲ್ಲ ಆ ಕಡೆದು ನೋಡಿ, ಇದು ಅಷ್ಟೇ ಫುಲ್ ಎಲ್ಲ ಹೊಲ್ಟೋಗ್ಬಿಟ್ಟಿದೆ ಸೇವಂತಿಗೆ ಹೂವು, ಹಂಗಾಗಿ ಅದನ್ನು ತೆಗಿತಾ ಇದ್ದೀನಿ. ಇನ್ನು ಇದು ಇದು ವೈಟು, ಅಂದರೆ ವೈಟಲ್ಲೇ ಮೂರು ಥರ ಇದೆ ನನ್ನ ಗಾರ್ಡನಲ್ಲಿ. ಇದೇ ಒಂಥರ ವೈಟು, ನಾನು ಆವಾಗಲೇ ತೋರಿಸಿದ್ದೆ ಒಂಥರ ವೈಟು. ಇದು ಯೆಲ್ಲೋ ಕಲರು, ಇದು ಅಷ್ಟೇ ಎಲ್ಲ ಮೊಗ್ಗಾಗಿದೆ. ನಾನು ಇದು ಫಸ್ಟ್ಗೆ ಕಟ್ಟಿದ್ದು ದಾರ, ಅದನ್ನು ತೆಗೆದುಬಿಟ್ಟು ಇವಾಗ ನಾನು ಇದೆಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಮೆಟ್ಲು ಹತ್ಕೊಂಡು ಬರ್ತೀವಲ್ಲ, ಅಲ್ಲಿ ಮೆಟ್ಲು ಹತ್ಕೊಂಡು ಬಂದು ಅಲ್ಲಿ ಜಾನಿ ಮನೆ ಮಾಡಿದ್ದೀವಿ ನೋಡಿ, ಆ ಜಾನಿ ಮನೆ ಮಾಡಿರೋ ಲೈನಲ್ಲಿ ಜೋಡಿಸಿದ್ದೀನಿ ನೋಡಿ. ಇದು ಗೋಡೆ ಪಕ್ಕದಲ್ಲಿ ಆ ಆ ಲೈನಲ್ಲಿ ಸೇವಂತಿಗೆ ಗಿಡನ ಕ್ಲೀನ್ ಮಾಡ್ತಾ ಇರೋದು ಇವಾಗ.
ಅದು ಆ ಕಡೆ ಬಟ್ಟೆ ಒಗೆಯೋ ಕಲ್ ಕಡೆ ಒಂದು ಲೈನ್ ಇಟ್ಟಿದ್ನಲ್ಲ, ಅದು ಒಂದು ಲೈನ್ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಇದು ಇನ್ನೊಂದು ಲೈನು, ಅಂದರೆ ಇದು ಎರಡನೇ ಲೈನು ಕ್ಲೀನ್ ಮಾಡ್ತಾ ಇದ್ದೀನಿ ನಾನು. ಅಂದರೆ ಪೂರ್ತಿ ತೋರಿಸಿಲ್ಲ ನಾನು, ಅಂದರೆ ಒಂದು ಮೂರು ಲೈನ್ ಏನೋ ಇದೆ ನನ್ನ ಗಾರ್ಡನಲ್ಲಿ ಬರೀ ಸೇವಂತಿಗೆ ಗಿಡಗಳೇ. ಅದು ಪೂರ್ತಿ ತೋರಿಸಿದ್ರೆ ಒಂದು ಮೂವತ್ತು ನಲ್ವತ್ತು ನಿಮಿಷ ಅಷ್ಟು ಆಗುತ್ತೆ ವಿಡಿಯೋ. ಹಂಗಾಗಿ ನಾನು ಅಷ್ಟೂ ತೋರಿಸಿಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸಿದ್ದೀನಿ. ನೋಡಿ, ಇದರಲ್ಲೂ ಅಷ್ಟೇ ಮಣ್ಣು ಕೈನಲ್ಲಿ ನಾನು ಈ ಥರ ಹಿಂಗೆ ಕೆದಕಿದ್ರೂ ಸಾಕು, ಎಷ್ಟು ಫ್ರೀಯಾಗಿ ಬರುತ್ತೆ ನೋಡಿ. ಈ ಥರ ಇರಬೇಕು ಮಣ್ಣು ಸೇವಂತಿಗೆ ಗಿಡಕ್ಕೆ ಮಾತ್ರ. ಆ ಥರ ಮಣ್ಣು ಇದ್ದಾಗಲೇ ಗಿಡ ಚೆನ್ನಾಗಿ ಬರೋದು. ನೋಡಿ, ಇದು ಅಷ್ಟೇ, ಇದು ಒಂದು ವರ್ಷದ ಗಿಡ ಇದು. ತೆಗೆದ್ಬಿಡ್ತಿದ್ದೀನಿ ಇವಾಗ ಅದನ್ನು. ಅದನ್ನು ಪಾಟ್ ಕ್ಲೀನ್ ಮಾಡೋದು ನಾನೇನು ತೋರಿಸಿಲ್ಲ ಈ ವಿಡಿಯೋದಲ್ಲಿ. ಹಂಗಾಗಿ ಫಸ್ಟ್ ಇದು ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿಬಿಟ್ಟು ಆಮೇಲೆ ಆ ಗಿಡ ಎಲ್ಲ ಕ್ಲೀನ್ ಮಾಡಿ ಅದಕ್ಕೆ ಬೇರೆ ಸಸಿ ಇಡ್ತೀನಿ. ಇದು ಅಷ್ಟೇ, ಆವಾಗಲೇ ಹೂವು ಹಾರ್ವೆಸ್ಟ್ ಮಾಡಿದ್ನಲ್ಲ ಅದು ಇದು ಇವೆರಡು ಪಾಟು ಹೋದ ವರ್ಷದ್ದು ಇದು ಗಿಡ. ಅಂದರೆ ಇದು ಹೂವು ಕಡಿಮೆ ಆಗ್ತಾನೆ ಇರಲಿಲ್ಲ, ಅದು ಗಿಡ ರೀಪಾಟ್ ಮಾಡಿ ಮಾಡೋಣ ಅಂತ ಅನ್ಕೊತಾ ಇದ್ದೆ, ಅದು ಹೂವು ಕಡಿಮೆನೇ ಆಗ್ತಿರ್ಲಿಲ್ಲ. ಇವತ್ತು ಏನಾದರೂ ಸರಿ ಇದನ್ನು ತೆಗಿಬೇಕು ಗಿಡನ ಅಂತ ಅಂದ್ಬಿಟ್ಟು ಇವತ್ತು ಹೂವೆಲ್ಲನೂ ಕಟ್ ಮಾಡಿ ನೋಡಿ ಅದನ್ನು ಅದು ಗಿಡ ಎಲ್ಲ ತೆಗೆದು ಅದಕ್ಕೆ ಬೇರೆ ಮಣ್ಣೆಲ್ಲ ಮಿಕ್ಸ್ ಮಾಡಿ, ಗೊಬ್ಬರ ಮಣ್ಣು ಎಲ್ಲ ಮಿಕ್ಸ್ ಮಾಡಿ ನಾನು ಅದನ್ನು ಮತ್ತೆ ರೀಪಾಟ್ ಮಾಡಿದೆ. ಅದನ್ನೇನು ನಾನು ಈ ವಿಡಿಯೋದಲ್ಲಿ ಹಾಕಿಲ್ಲ, ಯಾಕೆಂದರೆ ವಿಡಿಯೋ ಲೆಂತಿ ಆಗುತ್ತೆ, ನಿಮಗೂ ನೋಡೋಕೆ ಬೋರ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಅದನ್ನೇನು ಹಾಕಿಲ್ಲ. ಇನ್ನು ಇವೆಲ್ಲ ಯೆಲ್ಲೋ ಕಲರ್ ಸೇವಂತಿಗೆ ಗಿಡ, ಅಂದರೆ ಅದೇ ಮೆಟ್ಲತ್ಕೊಂಡು ಬರ್ತೀವಿ ಅಂತ ಹೇಳದ್ನಲ್ಲ, ಅಲ್ಲಿ ಗೋಡೆ ಪಕ್ಕದಲ್ಲಿ ನೋಡಿ ಹಿಂಗೆ ಒಂದು ಲೈನ್ ಇಟ್ಟಿದ್ದೀನಲ್ಲ, ಇದು ಇವತ್ತು ಪೂರ ಎಲ್ಲ ಕ್ಲೀನ್ ಮಾಡಬೇಕು. ಅದನ್ನು ಲೈನಲ್ಲಿ ಮಿಕ್ಸ್ ಇದ್ದಾವೆ, ವೈಟು ಪಿಂಕು ಎಲ್ಲ ಇದೆ.
ಗುಂಡಣ್ಣ ನೀನು ಹಾ ಹೋಗು ಮನೆಗೆ, ಮನೆಗೆ ಹೋಗಪ್ಪ. ಬಿಸಿಲು ಹೋಗು ಮನೆಗೆ, ಮನೆಗೆ ಹೋಗುವ, ಬಿಸಿಲು ಹೋಗಪ್ಪ. ಅಯ್ಯೋ ಹೋಗ್ ಹೋಗು ಮನೆಗೆ ಹೋಗು. ಗುಂಡು ಮಣಿ ಹೋಗು ಮನೆಗೆ ಹೋಗು. ಓ ಹೋಗು.
ನಾನಲ್ಲಿ ಏನೇ ಕೆಲಸ ಮಾಡಬೇಕಾದ್ರೂ ಗಾರ್ಡನಲ್ಲಿ ಜಾನಿ ಅಲ್ಲಿ ಬರ್ತಾನೆ ಇರ್ತಾನೆ. ಅವನು ಬಂದಿಲ್ಲ ಅಂದ್ರೆ ಅವನಿಗೆ ಸಮಾಧಾನನ ಆಗೋದಿಲ್ಲ. ಅವ್ನು ತೋರಿಸೋ ಪ್ರೀತಿ ಮುಂದೆ ನನಗೆ ಎಷ್ಟೇ ಬೇಜಾರಿದ್ರೂ ಎಲ್ಲ ಮರ್ತೋಗ್ಬಿಡುತ್ತೆ. ನೋಡಿ, ಈ ಲೈನಲ್ಲಿ ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಫುಲ್ಲು ಎಲ್ಲ ಅಲ್ಡ್ಕೊಂಡಂಗೆ ಆಗ್ಬಿಟ್ಟಿತ್ತು. ನೀವು ಹಳೆ ವಿಡಿಯೋ ನೋಡಿದವರಿಗೆ ಗೊತ್ತಿರುತ್ತೆ. ಇವತ್ತು ಇದೆಲ್ಲ ಕ್ಲೀನ್ ಮಾಡಿ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಕ್ಲೀನ್ ಮಾಡಿ ಅದಕ್ಕೆಲ್ಲ ಒಂದು ದಾರ ಎಲ್ಲ ಹಾಕಿ ಕಟ್ಟಿದ್ದೀನಿ. ನೋಡಿ, ಇಷ್ಟು ಹೂ ಸಿಕ್ಕಿದೆ. ಅಂದರೆ ಅದು ಕಡ್ಡಿ ಎಲ್ಲ ಕಟ್ ಮಾಡಿದ್ನಲ್ಲ, ಆ ವೇಸ್ಟ್ ಕಡ್ಡಿಲೇ ಇಷ್ಟೊಂದು ಹೂ ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.